ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಪಿಸ್ಮಾತು ರಾಜ್. ಇವತ್ತಿನ ವಿಷಯ ಏನಂದ್ರೆ, ನೀವು ಮೊಬೈಲ್ ತಗೋಬೇಕು ಅಂತ ವೇಟ್ ಮಾಡ್ಕೊಂಡಿದ್ರೆ ಇನ್ನೂ ಒಂದು ತಿಂಗಳ ಕಾಲ ನೀವು ವೇಟ್ ಮಾಡಿ. ಯಾಕಂದ್ರೆ ಇನ್ನೂ ಒಂದು ತಿಂಗಳ ನಂತರ ದಸರಾ ಮತ್ತು ದೀಪಾವಳಿ ಬರೋ ಬರೋದ್ರಿಂದ ಅಮೆಜಾನ್ನಲ್ಲಿ ಗ್ರೇಟ್ ಇಂಡಿಯನ್ ಸೇಲ್ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಬಿಗ್ ಬಿಲಿಯನ್ ಡೇಸ್ ಬರಲಿದೆ. ಅದರಲ್ಲಿ ತುಂಬ ಮೊಬೈಲ್ಗಳ ಮೇಲೆ ಡಿಸ್ಕೌಂಟ್ ಬರ್ ಸಿಗಲಿದೆ. ಅದೇ ರೀತಿ ಬ್ಯಾಂಕ್ ಯಾವ ಕಾರ್ಡ್ ಅಂದರೆ ನಿಮಗೆ I C I C card ಮೇಲೆ ಮತ್ತು ಆಕ್ಸಿಸ್ ಬ್ಯಾಂಕ್ ಮತ್ತು ನಿಮಗೆ ಎಚ್ ಡಿ ಎಫ್ ಸಿ ಕಾರ್ಡ್ಗಳ ಮೇಲೆ ತುಂಬ ಡಿಸ್ಕೌಂಟ್ ಸಿಗಲಿದೆ. ಇವೆಲ್ಲ ನಿಮ್ಮ ಕಾರ್ಡಲ್ಲಿದ್ದರೆ ನೀವು ಡಿಸ್ಕೌಂಟ್ ಮೂಲಕ ಮೊಬೈಲ್ಗಳನ್ನ ಪಡಿಬೋದು. ಇವಾಗ ಏನಾದರೂ ತಗೊಂಡ್ರೆ ಒಂದು ಮೊಬೈಲ್ ಮೇಲೆ ನಿಮಗೆ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಜಾಸ್ತಿ ಕೊಡಬೇಕಾಗುತ್ತೆ. ಹಾಗಾಗಿ ನೀವು ತಗೋಬೇಕನ್ನಂತ ಈಗೇನಾದರೂ ನೀವು ನಿಶ್ಚಯ ಮಾಡಿದರೆ ಅಥವಾ ಫಿಕ್ಸ್ ಮಾಡ್ಕೊಂಡಿದ್ರೆ ಇನ್ನೂ ಒಂದು ತಿಂಗಳ ಕಾಲ ವೇಟ್ ಮಾಡಿ. ಯಾಕಂದರೆ ಒಂದು ತಿಂಗಳ ಕಾಲ ನೀವು ವೇಟ್ ಮಾಡೋದ್ರಿಂದ ನಿಮಗೆ ಐದರಿಂದ ಆರು ಸಾವಿರ ರೂಪಾಯಿ ನಿಮಗೆ ಸೇವಿಂಗ್ ಆಗುತ್ತೆ. ಆಲ್ರೆಡಿ ಎಕ್ಸ್ ಮೊಬೈಲ್ ಆಕ್ಸೆಸರೀಸ್ ಎಲ್ಲದ್ರ ಮೇಲೆ ಕೂಡ ಡಿಸ್ಕೌಂಟ್ ಬರಲಿದೆ. ಇನ್ನೇನು ಎಷ್ಟು ಒಂದು ವರ್ಷಕ್ಕೆ ಒಂದ್ಸಲ ಬರುವಂಥ ಈ ಬಿಗ್ ಬಿಲಿಯನ್ ಡೇಸ್ ಫ್ಲಿಪ್ಕಾರ್ಟ್ನಲ್ಲಿ ತುಂಬ ಡಿಸ್ಕೌಂಟ್ ಮೇಲೆ ಬರಲಿದೆ. ಇನ್ನೇನು ಮುಂದಿನ ಒಂದು ತಿಂಗಳಲ್ಲೇ ಕೆಲವು ಕೆಲವು ದಿನಗಳಲ್ಲೇ ಬಿಗ್ ಬಿಲಿಯನ್ ಡೇಸ್ ಮತ್ತು ಗ್ರೇಟ್ ಇಂಡಿಯನ್ ಸೇಲ್ನ ಟೀಸ್ ಮಾಡೋಕೆ ಶುರು ಮಾಡಲಿದ್ದಾರೆ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ನವರು. ಹಾಗಾಗಿ ನೀವು ಮೊಬೈಲ್ಗಳು ಕೂಡ, ನಿಮ್ಮ ಹಳೆಯ ಮೊಬೈಲ್ ಕೂಡ ಎಕ್ಸ್ಚೇಂಜ್ ಮಾಡಿ ತಗೋಬೋದು. ಹಳೆ ಮೊಬೈಲ್ಗಳ ಮೇಲೆ ಕೂಡ ನಿಮಗೆ ಬಂಪ್ ಆಫ್ ಬಂಪರ್ ಆಫರ್ ಅಂದರೆ ನಿಮ್ಮ ಮೊಬೈಲ್ನ ಹಳೆ ಮೊಬೈಲ್ ಐದು ಸಾವಿರ ಅಥವಾ ಹತ್ತು ಸಾವಿರ ಇದ್ದರೆ ಅದ್ರ ಮೇಲೆ ಮೂರು ಸಾವಿರ ಎಕ್ಸ್ಟ್ರಾ ಬಂಪರ್ ಎಕ್ಸ್ಚೇಂಜ್ ಬೋನಸ್ ಕೊಡ್ತಾ ಇದ್ದಾರೆ. ಹೀಗಾಗಿ ಆ ಥರ ಎಕ್ಸ್ಚೇಂಜ್ ಮಾಡಿ ತಗೊಳ್ಳೋರು ಕೂಡ ವೇಟ್ ಮಾಡಿ, ಆಯಿತಾ? ಇನ್ನೇನು ಕೆಲವೇ ಮುಂದಿನ ತಿಂಗಳಲ್ಲೇ ಬರೋ ಶುರು, ಇದೇ ತಿಂಗಳಲ್ಲಿ ಕೊನೆಯಲ್ಲಿ ನಿಮಗೆ ಟೀಸ್ ಶುರು ಆಗುತ್ತೆ. ಆಮೇಲೆ ಒಂದು ಎಂಟರಿಂದ ಹತ್ತು ದಿನಗಳ ಕಾಲ ಇದು ಆಫರ್ ಇರುತ್ತೆ. ನೀವು ಅವಾಗ ಖರೀದಿ ಮಾಡಿ ನಿಮ್ಮ ಹಣನ ಸೇವ್ ಆಗುತ್ತೆ, ಆಯಿತಾ? ಇವಾಗ ಯಾವುದೇ ಕಾರಣಕ್ಕೂ ತಗೊಳಕ್ ಹೋಗ್ಬೇಡಿ, ಖಂಡಿತ ತಗೊಳ್ಬೇಕಂದ್ರೆ ವೇಟ್ ಮಾಡಿ, ಆಯಿತಾ? ಈ ಮಾಹಿತಿ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮತ್ತೆ ಮಾಹಿತಿ ತರ್ತೀನಿ. ಧನ್ಯವಾದ.